ಅಲ್ಲ ನಿಮ್ಗೆ ಗೊತ್ತು ಅವ್ರನ್ನ ರೀಚ್ ಮಾಡೋದೇ ಇವತ್ತು ಒಂದು ಒಂದು ಸಾಧನೆ ತರ ಒಂದು ಅವಾರ್ಡ್ ತಗೊಂಡಂಗೆ ಆಗೋಯ್ತು ನಮ್ಗೆ ಬಟ್ ಏನು ಅಂದ್ರೆ ನಾವು ರೀಚ್ ಮಾಡಕ್ ಟ್ರೈ ಮಾಡ್ತಾ ಇದ್ವಿ ರೀಚ್ ಆದ್ಮೇಲೆ ಗೊತ್ತಾಗಿದ್ದು ಸರ್ ನಮ್ ಕಂಟೆಂಟ್ಸ್ ನ ಫಾಲೋ ಮಾಡ್ತಾರೆ ಅಂತ ಡೈಲಾಗ್ ಸಮೇತ ಹೇಳ್ತಾ ಇದಾರೆ ನಮ್ ಶಾರ್ಟ್ ಫಿಲಮ್ಸ್ ಗೌರವ್ ಬಂದ್ರೆ ಏ ಅತ್ತೆ ಸೊಸೆ ಜಗಳ ಮಾತ್ರ ನೀನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತಾರೆ ನನ್ಗೆ ಕಂಟೆಂಟ್ ಸಕ್ಕದಾಗಿ ಮಾಡ್ತೇವೆ ಸುಧಾಕರ್ ಅಂದ್ರು ನಮ್ ಪಾಯಲ್ಲಿ ಮಾತಾಡ್ಸಿದ್ರು ಕಾರ್ತಿಕ್ ಅಂದ್ರು ಟ್ರೈಲರ್ ಅಲ್ಲಿ ಒಂದ್ ಲಾಸ್ಟ್ ಡೈಲಾಗ್ ಬರುತ್ತೆ ಹಾ ಯಾರೋ ಆಂಟಿ ಬಂದ್ಬಿಟ್ಟು ಕೇಳ್ತಾರೆ ಏನಪ್ಪಾ ನೀನ್ ಎಂಟು ಚೆನ್ನಾಗಿದ್ದಾಳ ಅಂತಾರೆ ಕಾರ್ತಿಕ್ ಪಾಸ್ ಅಲ್ಲಿ ಸೋ ಆವ್ರೇಜ್ ಫಿಗರ್ ಆಂಟಿ ಅಂತಾರೆ ಆ ಡೈಲಾಗ್ ನ ಸರ್ ಹೇಳ್ತಾ ಇದಾರೆ ಅಲೋ ಮಗ ಅವ್ನ ಟೈಮಿಂಗ್ ಮಾತ್ರ ಎಕ್ಸ್ಟ್ರಾ ನೀರಾಗಿದ್ದ ಅವನ ಹತ್ರ ಮಾತಾಡ್ಸೋ ಅಂತ ಕಾರ್ತಿಕ್ ಹತ್ರ ಅವರೇ ಮಾತಾಡಿದ್ರು ಆಲ್ಮೋಸ್ಟ್ ಇನ್ ಟೆನ್ ಮಿನಿಟ್ಸ್ ಮಾತಾಡಿದ್ದಾರೆ ನಮ್ಗೆ ಕೈ ಕಾಲೆಲ್ಲ ನಡ್ಕ ಅವರು ವಾಯ್ಸ್ ಕೇಳಿದ ತಕ್ಷಣ ಅವ್ರು ವೆರಿ ಕ್ಯಾಶುವಲ್ ಆಗಿ ಮಾತಾಡ್ತಾವ್ರ ಹತ್ತು ನಿಮಿಷ ಮಾತಾಡಿದ್ರು ನಾವು ಹೇಳಿದ್ವಿ ಸರ್ ವರ್ಲ್ಡ್ ನ ಶೇಕ್ ಮಾಡ್ಬೇಕು ನೀವು ಟಾಕ್ಸಿಕ್ ಇಂದ ಇಂಡಿಯಾ ಎಲ್ಲ ವರ್ಲ್ಡ್ ಶೇಕ್ ಮಾಡ್ಬೇಕು ಅಂದ್ವಿ ಮಾ ಮಾತಾಡಾದಮೇಲೆ ಅಣ್ಣ ಏನಾದರೂ ಮಾಡಿಕೊಡಿ ಅಣ್ಣ ನಿಮ್ಮ ಕಡೆಯಿಂದ ಸಪೋರ್ಟ್ ಅಂದಿದ ತಕ್ಷಣ ಸ್ಪಾಟಲ್ಲಿ ಅವರು ಟೀಮ್ ಅವ್ರಿಗೆ ಹೇಳಿದ್ರು ಇದು ನನ್ನ ಸಿನಿಮಾ ಕಂಡ್ರು ಅಮೃತಾಂಜನ್ ಅಂಜನ್ ನನ್ನ ಸಿನಿಮಾ ನೀವು ನನ್ನ ಸಿನಿಮಾನ ಹೆಂಗೆ ಪ್ರಮೋಟ್ ಮಾಡ್ತೀರಾ ಹಂಗೆ ಹುಡುಗರಿಗೆ ಸಪೋರ್ಟ್ ಮಾಡಿಕೊಡ್ಬೇಕು ಶಾರ್ಟ್ ಫಿಲಮ್ಸು ರೀಲ್ಸು ಕಂಟೆಂಟ್ ಸೋಷಿಯಲ್ ಮೀಡಿಯಾ ಮಾಡಿಕೊಂಡು ಅವ್ರ ಬೌಂಡ್ರೀಸ್ ದಾಟಿ ಸಿನ್ಮಾ ಮಾಡಿದಾರೆ ಆ ಹುಡುಗರನ್ನ ಇಂಡಸ್ಟ್ರಿ ನೀವು ಉಳಿಸ್ಕೋಬೇಕು ಅಂತ ಅವ್ರ ಫುಲ್ ಟೀಮ್ಗೆ ಓಪನ್ ಆಗಿ ಹೇಳಿದ್ರು ಟೀಮ್ ಅವ್ರೆಲ್ಲ ಹೇಳಿದ್ರು ಅವ್ರ ಟೀಮ್ ಅವರು ಹೇಳಿದ್ರು ನಮ್ ಬಾಸ್ ಪರ್ಮಿಷನ್ ತಗೊಳ್ಳೋದು ಅಷ್ಟು ಚಿಕ್ಕ ವಿಷಯ ಅಲ್ಲ ಚಿಕ್ಕಣ್ಣ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರು ಅದಾದ್ಮೇಲೆ ಕೊಟ್ಟಿರೋದ್ ನಿಮಿಗೆ ಮಾತ್ರ ನಿಮ್ ಟೀಮ್ ಅಂದ್ರೆ ಅಷ್ಟು ಅವ್ರಿಗೆ ಅಭಿಮಾನ ಇದೆ ಅವ್ರ ನಂಬಿಕೆನ ಉಳಿಸ್ಕೊಳ್ಳಿ ಒಳ್ಳೆ ಸಿನಿಮಾ ಮಾಡ್ರಿ ಅಂತ ಹೇಳಿದ್ರು ಸೊ ಯಶ್ ಅಣ್ಣ ಅವ್ರಿಗೆ ಅವ್ರ ಫುಲ್ ಟೀಮ್ ಹಾಕಿ ಅಣ್ಣ ಆಕಾಶ್ ಗೌಡ್ರು ಅಣ್ಣ ನಿಮ್ ಎಲ್ರಿಗೂ ಹೇಳ್ತಾ ಇದೀವಿ ನಿಮ್ಮ ನಂಬಿಕೆನ ಉಳಿಸ್ಕೊಂತೀವಿ ಇನ್ನ ಅಣ್ಣನ್ ತರನೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಅಣ್ಣ ಒಂದ್ ದಿವಸ ಪ್ರೌಡ್ ಫೀಲ್ ಆಗ್ಬೇಕು ಇಲ್ಲಪ್ಪ ಅವತ್ತ ಹುಡುಗರಿಗೆ ಸಪೋರ್ಟ್ ಮಾಡ್ದೆ ಇವತ್ತು ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ ಅನ್ಸ್ಕೊತೀವಣ್ಣ ಆ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಇನ್ನೇನು ಆಗಲ್ಲ ಐ ಇಲ್ಲ ಮೇಡಮ್ ಅವ್ರು ಬಿಸಿ ಶೆಡ್ಯೂಲ್ ಅಲ್ಲ ಅದೇ ಹೇಳಿದ್ರು ಐದೈದು ಲ್ಯಾಂಗ್ವೇಜ್ ಸಿನ್ಮಾ ಕಣ ಕೆಲಸ ಜಾಸ್ತಿ ಇದೆ ಬಟ್ ಆದಷ್ಟು ಬೇಗ ಕರ್ಸ್ಕೊಂತೀನಿ ಇಡೀ ಟೀಮ್ ನಾನ್ ಮೀಟ್ ಮಾಡಿಸ್ತೀನಿ ಮೀಟ್ ಅಂತೂ ಮಾಡ್ತೀನಿ ಇದ್ ಕೆಲಸಗಳು ಮುಗ್ದೋಗ್ಲಿ ಫ್ರೀ ಆಗಿದ ತಕ್ಷಣ ಸಿಗೋಣ ಅಂತ ಹೇಳಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಕರ್ಸ್ಕೊಂತಾರೆ ಸಾರ್ ಒಂದ್ ಪೋಸ್ಟ್ ಹಾಕಿದ್ರೆ ನೀವ್ ಅರ್ಥ ಮಾಡ್ಕೋಬೇಕು ಸರ್ ನಮ್ ಟೀಮ್ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕರ್ಸ್ಕೊಂತಾರೆ ಅಷ್ಟೊತ್ತಿಗೆ ಸಿನಿಮಾ ಗೆದ್ದಿದ್ರೆ ನಮಗೂ ಹೋಗೋದಕ್ಕೆ ಒಂದು ಮುಖ ಇರುತ್ತೆ ಹೇಳೋದಕ್ಕೆ ಅಣ್ಣ ನೀವು ಸಪೋರ್ಟ್ ಮಾಡಿದ ಒಂದು ಸಿನಿಮಾ ಗೆಲ್ಲಿಸ್ಕೊಂಡು ಅಣ್ಣ ಅಂತ ಸೊ ಮತ್ತೆ ಹೇಳ್ತೀನಿ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಇವತ್ತು ನೀವು ಒಂದೇ ಒಂದು ಸ್ಟೋರಿ ಹಾಕಿದ್ ಹಾಕಿದ್ರಿಂದ ನಿನ್ನೆಯಿಂದ ಸಿನ್ಮಾ ರೇಂಜಸ್ ಚೇಂಜ್ ಆಗಿದೆ ಬುಕ್ಕಿಂಗ್ಸ್ ಆಗ್ತಾ ಇದ್ದಾವೆ ಈ ಹೊಸಬ್ರ ಸಿನಿಮಾಗೆ ಎಲ್ಲ ಶೋಸಲ್ಲೂ ಒಂದು ಇಪ್ಪತ್ತ್ ಮೂವತ್ತು ಟಿಕೆಟ್ಸು ಆಗಿ ಬುಕ್ ಆಗ್ತಾ ಇದೆ ತುಂಬ ಥ್ಯಾಂಕ್ಸ್ ಅಣ್ಣ ಯಾಕೆ ಈ ಒಂದು ಸಿನಿಮಾ ನೋಡ್ಬೇಕಂತ ಎಂಟರ್ಟೈನರ್ ಮೈನ್ ಇರೋದೇ ಸಿನಿಮಾ ಎರಡೂವರೆ ಗಂಟೆ ಸಿನಿಮಾ ನೀವು ಒಂದು ಒಂದು ಒಂದೂವರೆ ಗಂಟೆ ಸಿನಿಮಾ ನಗ್ತಾನೆ ಇರ್ತೀರಾ ಆದ್ರೆ ಜೊತೆಗೆ ಒಂದ್ ಸಣ್ಣ ಪುಟ್ಟ ತಂದೆ ಮಗನ್ ಬಾ ಬಾಂಧವ್ಯ ಪೇರೆಂಟ್ಸ್ ಒಂದು ರಿಲೇಶನ್ ಅದೆಲ್ಲ ಫೇಸ್ ಮಾಡಿ ಒಂದ್ ಚಿಕ್ಕ ಕತೆ ಮಾಡಿ ಕಾಮಿಡಿ ಸಿನಿಮಾ ಮಾಡಿದೀವಿ ದಯವಿಟ್ಟು ನೀವು ಒಂದು ಸ್ಟ್ರೆಸ್ ಬಸ್ಟರ್ ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅಮೃತಾಂಜನಿಗೆ ಬನ್ನಿ

ಅದೇ ಮೇಡಮ್ ನೀವೇ ನೋಡಿದ್ರೆ ಎಷ್ಟ್ ಸಲ ನಗ್ತಾ ಇದ್ರ ಸಿಮಾದಲ್ಲಿ ಅಂತ ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಆಗಿರೋದ್ರಿಂದ ತಂದೆ ಸ್ವಲ್ಪ ಎಮೋಷನ್ ಟ್ರೈ ಮಾಡಿದ್ದೀನಿ ಆ ನನ್ ಗೊತ್ತಿರಂಗೆ ನಾನು ಕೆಲವೊಂದು ವಿಡಿಯೋಸ್ ಗಳೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದೆ ಇಂಟರ್ವಲ್ ಅಲ್ಲಿ ಎಷ್ಟೊಂದು ಹೇಳ್ತಾ ಇದ್ರು ತಂದೆ ಮಗನ್ ಎಮೋಷನ್ಸ್ ನೋಡಿ ಮತ್ತೆ ಮಿನಿಮಮ್ ಅಂದ್ರೆ ತುಂಬಾ ಸಲ ನಗ್ತಾ ಇದಾರೆ ಫಸ್ಟ್ ಹಾಫ್ ನಗ್ತಾ ಇದ್ರು ಸೆಕೆಂಡ್ ಹಾಫ್ ನಗ್ತಾ ಇದ್ರು ಮತ್ತೆ ಇವಾಗ ನಾನ್ ಹೋಗ್ಬೇಕಾದ್ರು ಅಷ್ಟೇ ನಮ್ಗೆ ಯಾವ್ದೇ ನೆಗೆಟಿವ್ ರಿವ್ಯೂಸ್ ಇಲ್ಲ ಕೂಡ ಸೊ ಎಲ್ಲರೂ ಹೇಳ್ತಾ ಇದಾರೆ ತುಂಬಾ ಪಾಸಿಟಿವ್ ಆಗಿದೆ ಸಖತ್ ಆಗಿದೆ ಮತ್ತೆ ವಯಸ್ಸಾದವರು ತುಂಬಾ ಇಷ್ಟಪಡ್ತಾ ಇದಾರೆ ನೋಡ್ಬೋದು ಎಲ್ಲ ಫ್ಯಾಮಿಲಿ ಬಂದು ನಿಂತಿದ್ದಾರೆ ಇವಾಗ ಮ್ಯಾಕ್ನಿಗೆ ಸೊ ಅದು ನನ್ ಖುಷಿ ಅನಿಸ್ತಾ ಇದೆ ಒಳ್ಳೆ ಸ್ಟೆಸ್ ಬಸ್ ಮೇಡಮ್ ಮನ್ಸಾರೆ ನೋಡ್ಬೋದು ಮನ್ಸಾರೇನ ಹಾಕ್ಬಹುದು ಅದು ಫ್ಯಾಮಿಲಿ ಲೈಕ್ ಹಬ್ಬದ ಊಟನೇ ಅಂತ ಹೇಳ್ಬೋದು ತುಂಬಾ ಖುಷಿ ಆಗ್ತಿದೆ ಮ್ಯಾಮ್ ಅಂದ್ರೆ ಇಷ್ಟು ದಿನ ಸ್ಮಾಲ್ ಸ್ಕ್ರೀನ್ ನಮ್ದೆಲ್ಲ ಡ್ರೀಮ್ ಇರುತ್ತೆ ಬಿಗ್ ಬಿಗ್ ಸ್ಕ್ರೀನ್ ಅಂತ ನಮ್ನ ಆಕ್ಸೆಪ್ಟ್ ಮಾಡಿ ಇಷ್ಟು

ಹಂಗೆ ಖುಷಿನೂ ಇದೆ ಚೆನ್ನಾಗಿ ರಿಸೀವ್ ಮಾಡ್ತಿದ್ದಾರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ಸ್ಕೂಲ್ ಸ್ಟೂಡೆಂಟ್ಸ್ ಬಂದಿದ್ದಾರೆ ವಯಸ್ಸಾದವರೆಲ್ಲ ಬಂದ್ ನೋಡಿ ತುಂಬಾ ಚೆನ್ನಾಗಿದೆ ಅಂತ ನಗ್ತಾ ಇದಾರೆ ಇಮೋಷನಲ್ ಸೀನ್ ಗೆ ಅಳ್ತಾ ಇದಾರೆ ತುಂಬಾ ಖುಷಿ ಆಗ್ತಿದೆ ನಿಮಗೆ ಯಾವೊಂದು ಸೀನ್ ಕನೆಕ್ಟ್ ನನಗೆ ಅಪ್ಪ ಅಪ್ಪ ಅಮ್ಮನ್ ಸಿಂಗ್ ತುಂಬಾ ಕನೆಕ್ಟ್ ಆಗ್ತಾ ಅದು ಪ್ರತಿ ಸಲ ನೋಡಿದಾಗ್ಲು ನಂಗೆ ಹೇಳು ಬರುತ್ತೆ ಅಂದ್ರೆ ಅಪ್ಪ ಅಮ್ಮ ಅನ್ನೋರು ಯಾರೇ ಆಗ್ಲಿ ರಿಚ್ ಪೂರ್ ಅಂತಿಲ್ಲ ಮಕ್ಕಳಿಗೋಸ್ಕರ ತುಂಬಾ ಸಾಕ್ರಿಫೈಸ್ ಮಾಡಿರ್ತಾರೆ ಆ ಸ್ಯಾಕ್ರಿಫೈಸ್ ಯಾರಿಗೆ ಆದ್ರೂನು ಕನೆಕ್ಟ್ ಇನ್ನೊಂದ್ ದೊಡ್ಡೋರುನು ಎಷ್ಟೊಂದ್ ಸರ ದೊಡ್ಡೋರು ಅಪ್ಪ ಅಮ್ಮ ಸೀನ್ ನೋಡಿ ಫೀಲ್ ಆದವ್ರು ಇದ್ದಾರೆ ಸೊ ಯಾವತ್ತಿದ್ರು ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಅದ ಸಾಕ್ ತುಂಬಾ ಕನೆಕ್ಟ್ ಆಗೈತೆ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ಹಾಯ್ ಮಾಡಿದೀರೀ ತ್ಯಾಂಕ್ ಯು ಮ್ಯಾಮ್ ಮ್ಯಾಮ್ ನೀವ್ ಎಲ್ರು ಸಿನ್ಮಾ ನೋಡಿದ್ರ ಮಕ್ಳಿಗೆ ನಿಮ್ಗೇನ್ ಅದೇ ಮ್ಯಾಮ್ ಅಂದ್ರೆ ಮೆಸೇಜ್ ನೇ ಕಾಮಿಡಿ ವೇ ಅಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದೀವಿ ಅಂದ್ರೆ ನಮ್ ಯೂಟ್ಯೂಬ್ ಆಡಿಯನ್ಸ್ ಇದಿದೆ ಕಾಮಿಡಿ ಅಲ್ವಾ ನಾವು ಕಾಮಿಡಿ ಕಾಮಿಡಿ ಬಿಟ್ ಬೇರೆ ಏನು ಮಾಡಕ್ ಆಗ್ತಿರ್ಲಿಲ್ಲ ಆ ಕಾಮಿಡಿಲೇ ಒಂದ್ ಚಿಕ್ಕದಾಗ ಏನೋ ಒಂದ್ ಸಣ್ಣ ಪುಟ್ಟ ಎಮೋಷನ್ಸ್ ತಂದೆ ಮಗನ ಬಾಂಧವ್ಯದ ಬಗ್ಗೆ ಆಮೇಲೆ ಇವತ್ತಿನ ಯೂತ್ಸ್ ಅಪ್ಪ ಅಮ್ಮನ ವ್ಯಾಲ್ಯೂಸ್ ಗೊತ್ತಿಲ್ಲದೆ ಅವ್ರ ಸ್ಯಾಕ್ರಿಫೈಸಸ್ ನ ಕೇರ್ಲೆಸ್ ಆಗಿ ತಗೊಂಡು ಲೈಫ್ ಹೆಂಗೆ ಹಾಳ್ ಮಾಡ್ಕೊಂತ ಇದ್ದಾರೆ ಅನ್ನೋ ಒಂದ್ ಚಿಕ್ಕ ಲೈನ್ ಕಾಮಿಡಿಯಾಗಿ ಹೇಳೋದಕ್ಕೆ ನಮ್ಮ ಸ್ಟ್ರೆಂತ್ ಕಾಮಿಡಿ ಸೊ ಕಾಮಿಡಿಯಾಗಿ ಹೇಳೋದಕ್ಕೆ ಟ್ರೈ ಮಾಡಿದೀವಿ ಜನಕ್ಕೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀವಿ ಮನೆ ಪ್ರೀಮಿಯರ್ ಇಂದೂ ನೀವು ನೋಡ್ತಾ ಇದ್ದೀರಾ ಅಲ್ಲೂ ಹೌಸ್ಫುಲ್ ಆಗಿತ್ತು ನಿನ್ನೆ ಹೊರ ಏನಾರು ಶೋ ಮಾಡಿದ್ವಿ ಅಲ್ಲೂ ಹೌಸ್ಫುಲ್ ಆಗಿತ್ತು ಆಲ್ಮೋಸ್ಟ್ ಇವತ್ತು ಜನ ಬಂದಿದ್ದಾರೆ ಸೊ ನೀವು ಇವಾಗ ತಲುಪಿಸ್ಕೊಡ್ಬೇಕು ಜನಕ್ಕೆ ನಾನು ಹಿಡ್ಕೊಬೇಕಾ ಹಾ ಅದೇ ಮೇಡಮ್ ಎಸ್ ಎಸ್ ಸರ್ ಮಾಡಿದ್ದಂತ ಅದು ಎಂಟನೇ ಅದ್ಭುತ ನಮ್ಮ ಲೈಫಲ್ಲಿ ಅವ್ರು ಮಾಡ್ತಾರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವರು ನಮ್ಮ ಶಾರ್ಟ್ ಫಿಲಮ್ಗಳೆಲ್ಲ ನೋಡ್ಕೊಂಡ್ ಬರ್ತಾ ಇದ್ರು ನೋಡಿದ್ರಂತೆ ಇವಾಗ ನಾವು ಸಿನಿಮಾ ಮಾಡೋದು ಅಮೃತಾಂಜನ್ ಟ್ರೈಲರ್ ನಮ್ಗೆ ಗೊತ್ತಿರೋ ಮುಖಾಂತರ ಅವ್ರಿಗೆ ತಲ್ಪ್ಸಿದಾಗ ಅವ್ರು ನೋಡಿ ಸಖತ್ ಕ್ರೇಜಿಯಾಗಿ ಮಾಡಿದಿರಾ ಟ್ರೈಲರ್ ಅಂತ ಅವ್ರು ಫೋನ್ ಮಾಡಿಬಿಟ್ಟು ಒಬ್ಬೊಬ್ರದ್ದು ಪರ್ಟಿಕ್ಯುಲರ್ ಆಗಿ ಇವ್ರು ಚೆನ್ನಾಗಿತ್ತು ಇವ್ರು ಚೆನ್ನಾಗಿತ್ತು ಇವ್ರು ಚೆನ್ನಾಗಿತ್ತು ಅಂತೇಳಿ ದೆನ್ ಟ್ರೈಲರ್ ಟ್ರೈಲರ್ ಅಲ್ಲಿ ನನ್ನ ಡೈಲಾಗಿತ್ತು ಡೈಲಾಗಿರುತ್ತೆ ಯಾರಾಯ್ತು ಅವರೇಜ್ ಫಿಗರು ಅಂತ ಆ ಡೈಲಾಗ್ ನ ಹೇಳಿ ಅವ್ರ ಕೈಯಲ್ಲಿ ಫೋನ್ ಕೊಡ್ರ ಅಂತ ಹೇಳಿ ನನ್ನ ಹತ್ರ ಫೋನಲ್ಲಿ ಮಾತಾಡೋದು ಮೇಡಮ್ ಅದಂತೂ ನೆಕ್ಸ್ಟ್ ಲೆವೆಲ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಅದಂತೂ ಅಂತಾರಲ್ಲ ಆನೆ ಬಲ ಅಂತ ಆನೆ ಬಲ ಸಿಂಹ ಬಲ ಹುಲಿ ಬಲ ಎಲ್ಲ ವೈಲ್ಡ್ ಅನಿಮಲ್ಸ್ ಬಲಾನು ಬಂದಂಗ್ ನನಗಂತೂ ಅದಂತೂ ಸಕ್ಕ ಮತ್ತೆ ಎಸ್ಪೆಷಲಿ ಅವ್ರ ಫ್ಯಾನ್ಸ್ ಅವರು ಹೇಳದಾದ್ಮೇಲೆ ಅಂತೂ ಅವ್ರ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ನಮ್ಮ ನಮ್ಮ ಕೈಯಲ್ಲಿ ಅಷ್ಟೆಲ್ಲ ಸ್ಪ್ರೆಡ್ ಮಾಡೋಕ್ಕಾಗ್ತಾ ಇರಲಿಲ್ಲ ಇರ್ಲಿಲ್ಲ ಅಮೃತ ಅಂತ ಇಂತ ಇಂಥ ಕಡೆ ಬರ್ತಾ ಇದೆ ಅಂತ ಬಟ್ ಅವ್ರ ಫ್ಯಾನ್ಸ್ ಎಲ್ಲಾ ಕಡೆನೂ ಸ್ಪ್ರೆಡ್ ಮಾಡಿದ್ರು ಅದಂತೂ ಯದ್ವಾ ತೋ ಖುಷಿ ಅದ್ ಹೇಳ್ಕೊಳ್ಳೋಕ್ ಅಂತ ಖುಷಿ